ದೇವರಾಜ್ ಅರಸ್ ಆಡಳಿತ ಮೌಲ್ಯಯುತ ರಾಜಕಾರಣ ನಮ್ಮೆಲ್ಲರಿಗೂ ಆದರ್ಶ: ಡಾಕ್ಟರ್ ಎಚ್ ಸಿ ಮಹದೇವಪ್ಪ. ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾದಿಂದ ಮಹದೇವಪ್ಪ ಅವರಿಗೆ ದೇವರಾಜ್ ಅರಸು ಪ್ರಶಸ್ತಿ ಪ್ರದಾನ. ರಾಜ್ಯ ಕಂಡ ಅಪ್ರತಿಮ ಆಡಳಿತಗಾರರಾಗಿದ್ದ ದೇವರಾಜ್ ಅರಸು ಮುತ್ಸದ್ದಿ ರಾಜಕಾರಣಿ, ಜನರ ಕಲ್ಯಾಣಕ್ಕಾಗಿ ಯೋಜನೆಯನ್ನ ನೀಡಿದವರು. ಇಂತಹ ರಾಜಕಾರಣಿ ನಮ್ಮೆಲ್ಲರಿಗೂ ಆದರ್ಶವಾಗಿದ್ದಾರೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ತಿಳಿಸಿದರು. ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ ರಾಜ್ಯ ಘಟಕದಿಂದ ನಡೆದ ಕರ್ನಾಟಕ ಸುವರ್ಣ ಸಂಭ್ರಮ ಮಹೋತ್ಸವದ ಐವತ್ತನೇ ದಿನದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸುರವರ ಸ್ಮರಣೆ ಸಮಾರಂಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಅವರು ಮಾತನಾಡಿದರು. ನಂತರ ಹಿರಿಯ ಸಾಹಿತಿ ಸಿಪಿ ಕೃಷ್ಣಕುಮಾರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರು ಸೇರಿದಂತೆ ಎಆರ್ ಕೃಷ್ಣಮೂರ್ತಿ, ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡ, ಡಾಕ್ಟರ್ ತಿಮ್ಮಯ್ಯ, ಚಾಮರಾಜನಗರ ವಿವಿ ಕುಲಪತಿ ಎಂಆರ್ ಗಂಗಾಧರ್, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಮಾಜಿ ಶಾಸಕ ಆರ್ ನರೇಂದ್ರ, ನಗರಸಭಾ ಅಧ್ಯಕ್ಷ ಸುರೇಶ್, ಮೊಹಮ್ಮದ್ ಅಸ್ಗರ್, ಎಚ್ಪಿ ಚಂದ್ರು, ಕಾವೇರಿ ಶಿವಕುಮಾರ್, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾರೋತ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, N K S T V four news, Chamarajanagar.
ಹಿಂದೆ ಬಾ, ಹಿಂದೆ ಹಿಂದೆ ಹಿಂದೆ.
ಸಿಪಿಕೆ ಅವರ ಜಾಗಕ್ಕೆ.
Sir sir hello hello sir, ಹಿಂದೆ ಬಾ.
ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ ವತಿಯಿಂದ ಶ್ರೀ ಡಿ ದೇವರಾಜ ಅರಸು ಸೇವಾ ಪ್ರಶಸ್ತಿ.
ಸರ್, ಅಷ್ಟೇ ಅದು ಅಷ್ಟೇ. ಕೆಳಗೆ ಕೆಳಗೆ ಕೆಳಗಡೆ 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 ಸರ್, ಹಿಂದೆ ಹಿಂದೆ ಸರ್, ಹಿಂದೆ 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 ಬನ್ನಿ ಸರ್. ಹಲೋ ಸೂರ್ಯ ಸರ್, ಹಿಂದೆ ಹಿಂದೆ ಬನ್ನಿ. ಗೌಡ್ರೆ ಸರ್, ಸೂರ್ಯ ಸರ್, ನೀವು ಕುರಿ ಸರ್.
ಎಲ್ಲ ಈ ಕಡೆ ಈ ಕಡೆ.
ಸರ್.
ಹಾಗೆ ಜ್ಯೋತಿ ಪರೀಕ್ಷೆ ಪಾಸ್ ಮಾಡಿದ್ಮೇಲೆ ಯಾವ ನಾರ್ಮ್ಸು ರಿಕ್ರೂಟ್ಮೆಂಟ್ ರೂಲು ನೋಡಿದ್ರೆ ನೇರವಾಗಿ ದೇವರಾಜ ಅರಸರು ಅವರಿಗೆ ಉದ್ಯೋಗ ಕೊಟ್ಟವರು. ಅದು ಹೇಳಿದ್ರೆ ಡಾಕ್ಟ್ರೆ? ಹೇಳಿದ್ರೆ ಅದು ಹೇಳಿದ್ರು ಹೇಳಿದ್ರು ನಾನು ಕೇಳಿಸ್ಕೊಳ್ಳಿ. ಆಮೇಲೆ ನಮ್ಮ ಮರುಸ್ವಾಮಿಯವರು ಕನ್ನಡ ಕಾಡಾ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಆತ್ಮೀಯರು, ಮುಖ್ಯ ಅತಿಥಿಗಳಾಗಿದ್ದಾರೆ. ಇಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು ನಮ್ಮ ಪ್ರೊಫೆಸರ್ ಗಂಗಾಧರ್ ಅವರಿದ್ದಾರೆ, ನಮ್ಮ ಎಸ್ ಬಿ I Kavita ಅವರಿದ್ದಾರೆ, ಕವಿತಾ ಮ್ಯಾಮ್ ಮತ್ತು ಸಿ ಇ ಒ ಮೋನಾ ಇದ್ದಾರೆ, ನಮ್ಮ ಶಿಲ್ಪಾನಾಗ್ ಅವರು ಡಿ ಸಿ ಅವರಿದ್ದಾರೆ. ಅವ್ರು ಬರ್ತಾರೆ, ಫೋನ್ ಮಾಡ್ತೀನಿ. ಆಮೇಲೆ ನಮ್ಮ ಭಾಗ್ಯರಾಜ್ ನಮ್ಮ ಸ್ನೇಹಿತರು, ರೈತ ಸಂಘದ ನಾಯಕರಿದ್ದಾರೆ. ಮತ್ತು ಇನ್ನೊಬ್ಬ ರೈತ ಸಂಘದ ಮುಖಂಡರು ಮಹೇಶ್ ಕೊರಗು, ನನ್ನ ಹಳೆ ಸ್ನೇಹಿತರು, ಅವರು ಈ ಸಭೆಯಲ್ಲಿ ಭಾಗವಹಿಸಿ ಹೋಗಿದ್ದಾರೆ ಮತ್ತು ರೈತ ಮುಖಂಡರುಗಳಿದ್ದಾರೆ. ಆ ಕಡೆ ಪಕ್ಕದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಸುರೇಶ್ ಅವರಿದ್ದಾರೆ. ನಮ್ಮ ಮಹಿಳಾ ಮುಖಂಡರು ಕಾವೇರಿ ಇದ್ದಾರೆ, ನಮ್ಮ ಸಾಹೇಬರು ಮುನ್ನವರು. ನಾನು ನಮ್ಮ ವೆಂಕಟೇಶ್ ಅವರು ಫಸ್ಟ್ ಎಲೆಕ್ಷನ್ ನಿಂತಿದ್ದು ಎಷ್ಟು? ಎಂಬತ್ತೈದು. ಈಗ ಎಷ್ಟು? ಎರಡು ಸಾವಿರದ ಇಪ್ಪತ್ತೈದು. ಎಷ್ಟು ವರ್ಷ ಆಯಿತು? ನಲ್ವತ್ತು ವರ್ಷ ಆಯಿತು. ಒಂದರಿಂದ ಇಂದಿನ ತನಕ ನನಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಒಂದು ಹೋಗ್ತೂ ಇಲ್ಲ, ನಾವು ಹೋಗೂ ಇರಲಿಲ್ಲ. ನಮ್ಮ ವೆಂಕಟೇಶ್ವರ ಮನೆ ಆಳದವರು ನನಗೆ ಹೇಳ್ಬಿಟ್ರು, ತಗೊಂಡು ನಾನು ಏನು ದೇವರಾಜ ಅರಸು ಇದು ಅಂತ ಹೇಳಿದ್ರೆ ನನಗೆ ತಗೊಂಡು ಕೂರಿಸಿದ್ದಾರೆ. ನನ್ಗೆ ಗೊತ್ತಿಲ್ಲ, ನಾನು ಕ್ಲೋಸ್ ಫ್ರೆಂಡ್ಸು, ಹೋದ ವರ್ಷದಿಂದ ಬೈದಾಡ್ತಿದ್ದೀವಿ. ಇವ್ರಿಗೆ ಬೈತಾ ಬೈತಾ ಎಷ್ಟು ಇಟ್ಬಿಟ್ಟು ಮನೆ ಕೊಡಿ ಅಂತ ಇವ್ರು ಹೇಳ್ಬಿಟ್ಟಿದ್ರು. ಇವರು ಎರಡು ತಿಂಗಳು ಸುತ್ತರು ನಮ್ಮ ಮನೆಗೆ. ನಾನು ಒಪ್ಪೇ ಇರಲಿಲ್ಲ, ನಮಗೆಲ್ಲ ಆಗಲಿಲ್ಲ ಬರಲ್ಲ ಅಂತ. ಗುರುಗಳೇ, ನಿಮಗೂ ಗೊತ್ತಲ್ಲ ಸರ್, ನಾನು ಯಾವ ಪ್ರೋಗ್ರಾಮ್ ಹೋದ್ರೆ ಸನ್ಮಾನ, ನಾನು ಸನ್ಮಾನ ಮಾಡೋದಕ್ಕೆ ಇದು ನನ್ನ ಫ್ರೆಂಡು ಮಾಡಿರೋ ಕೆಲಸ ಇದು. ಯಾಕೆ ಹೋಗಲ್ಲ ಅಂದರೆ, ನಾವು ಅಷ್ಟೊಂದು ಸಾಧನೆ ಮಾಡಿ ಜನರ ಅಮೂಲಾಗ್ರವಾದಂಥ ಜೀವನದಲ್ಲಿ ಬದಲಾವಣೆ ತರಕ್ಕೆ ಇನ್ನೂ ಆಗಿಲ್ಲ. ಅದು ಪರಿಪೂರ್ಣವಾಗಿ ಆಗ್ಬಿಟ್ರೆ ಅದಕ್ಕಾಗ್ತಕ್ಕಂಥ ಸಂತೋಷ ಏನೂ ಇಲ್ಲ. ಯಾರ್ಯಾರು ಆ ದಾರಿಯಲ್ಲಿ ನಡೆದಿದ್ದಾರೆ ಆಡಳಿತಾತ್ಮಕವಾಗಿ, ಅವರೆಲ್ಲ ನಮಗೆ ನಮಗೆ ಒಂಥರ ಪ್ರೇರಣಾ ಶಕ್ತಿಗಳು. ಅಂಬೇಡ್ಕರ್ ದೊಡ್ಡ ಪ್ರೇರಣಾ ಶಕ್ತಿ, ಬಸವಣ್ಣ ದೊಡ್ಡ inspiration, Buddha inspiration, Gandhi inspiration, Lohia inspiration, Devaraj Urs inspiration, Siddaramaiah inspiration. ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಇವರೆಲ್ಲರೂ ಪ್ರಜಾಪ್ರಭುತ್ವವಾದಿಗಳು.